ನಮಸ್ಕಾರ ಸ್ನೇಹಿತರೆ, ಭಾರತೀಯ ಸ್ವತಂತ್ರ ಹೋರಾಟದ ಇತಿಹಾಸದಲ್ಲಿಯೇ ಪ್ರಥಮ ಮಹಿಳಾ ಕ್ರಾಂತಿಕಾರಿಯಾಗಿ ಗುರುತಿಸಿಕೊಂಡವರು ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಚೆನ್ನಮ್ಮ. ಇವರು 1778ರಲ್ಲಿ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಜನಿಸಿದರು. ಚೆನ್ನಮ್ಮ ಬಾಲ್ಯದಲ್ಲಿಯೇ ಕುದುರೆ ಸವಾರಿ ಮತ್ತು ಶಸ್ತ್ರಾಸ್ತ್ರಗಳ ಪರಿಣಿತಿ ಪಡೆದ ಧೈರ್ಯಶಾಲಿಯಾಗಿದ್ದರು. ಇವರಿಗೆ ಮಲ್ಲಸರ್ಜರೊಂದಿಗೆ ವಿವಾಹವಾಯಿತು. ಚೆನ್ನಮ್ಮ ಮಲ್ಲಸರ್ಜನವರ ನಿಧನದ ನಂತರ ಕಿತ್ತೂರಿನ ಆಡಳಿತವನ್ನು ಕೈಗೆತ್ತಿಕೊಂಡರು ಮತ್ತು ತನ್ನ ದತ್ತುಪುತ್ರನನ್ನು ಸಿಂಹಾಸನಕ್ಕೆ ಏರಿಸಿದರು. ಹಾಗೆ ಬ್ರಿಟಿಷರ ವಿರುದ್ಧ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವ ನೀತಿಯ ವಿರೋಧಿಸಿ 1824ರಲ್ಲಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಬಿರುಸಿನ ಹೋರಾಟ ನಡೆಸಿದರು. ಆದರೆ ಬ್ರಿಟಿಷರ ವಂಚನೆಯಿಂದ ರಾಣಿ ಚೆನ್ನಮ್ಮ ಸೆರೆಹಿಡಿಯಲ್ಪಟ್ಟರು. ಬೆಳಗಾವಿಯ ಬೈಲಹೊಂಗಲ ಜೈಲಿನಲ್ಲಿ ಬಂಧನಕ್ಕೊಳಗಾಗಿ 1829ರಲ್ಲಿ ಚೆನ್ನಮ್ಮ ವೀರಗತಿಯನ್ನಪ್ಪಿದರು. ಇಂದು ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮೆಲ್ಲರಿಗೂ ಧೈರ್ಯ, ದೇಶಭಕ್ತಿ ಮತ್ತು ಸ್ವಾಭಿಮಾನದ ಸಂಕೇತವೇ ಆಗಿದ್ದಾರೆ.